ನಮಸ್ಕಾರ ವೀಕ್ಷಕರೇ, ಇನ್ನೇನು ಎರಡು ಸಾವಿರದ ಇಪ್ಪತ್ನಾಲ್ಕು ಮುಗಿದು ಎರಡು ಸಾವಿರದ ಇಪ್ಪತ್ತೈದು ಬರುತ್ತಾ ಇದೆ. ಒಂದು ಕಡೆ ಎಫ್ ಐ ಐ ಸೆಲ್ಲಿಂಗ್ನಿಂದ ಷೇರು ಮಾರುಕಟ್ಟೆ ಒತ್ತಡದಲ್ಲಿಯೇ ಇದೆ. ಅದರ ಜೊತೆ ಸದ್ಯ ಉಂಟಾಗಿರುವ G D P slowdown, dollar ಕುಸಿತ, ಟ್ರಂಪ್ ರಾಜಕೀಯದ ನಿಗೂಢ ಹೆಜ್ಜೆಗಳು, ಹೀಗೆ ಇವೆಲ್ಲ ಕಾರಣದಿಂದ ಮುಂದಿನ ವರ್ಷದಲ್ಲಿ ಉತ್ತಮ ರಿಟರ್ನ್ ಪಡೆಯುವುದು ಕಷ್ಟ ಎಂಬುದು ತಜ್ಞರ ಲೆಕ್ಕಾಚಾರ. ಇಂತಹ ಸಂದರ್ಭಗಳಲ್ಲಿ ಹೆಚ್ಚಿನ ರಿಟರ್ನ್ ಪಡೆಯುವ ಒಂದು ದಾರಿಯೇ ಮ್ಯೂಚುವಲ್ ಫಂಡ್. ಹಾಗಾಗಿ ಮುಂದಿನ ವರ್ಷಗಳಲ್ಲಿ ಲಾಂಗ್ ಟರ್ಮ್ನಲ್ಲಿ ಇನ್ವೆಸ್ಟ್ ಮಾಡಲು ಯಾವ ಯಾವ ಮ್ಯೂಚುವಲ್ ಫಂಡ್ಗಳು ಸೂಕ್ತ ಮತ್ತು ಯಾಕೆ ಎಂಬುದನ್ನು ಮುಂದಿನ ಕೆಲವು ವಿಡಿಯೋಗಳಲ್ಲಿ ನೋಡೋಣ. ಒಂದು ವೇಳೆ ನಿಮಗೆ ಯಾವುದೇ ಡೌಟ್ಗಳು ಬಂದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿಯೇ ಹಾಕಿ, ಅಲ್ಲೇ ನಿಮಗೆ ಉತ್ತರ ನೀಡುವ ಪ್ರಯತ್ನವನ್ನು ಮಾಡುತ್ತೇನೆ. ಅಗತ್ಯಬಿದ್ದರೆ ಅದರ ಬಗ್ಗೆನೇ ಒಂದು ವಿಡಿಯೋವನ್ನು ಕೂಡ ಮಾಡೋಣ. ಮೊದಲನೆಯದಾಗಿ, ಅತಿ ಹೆಚ್ಚಿನ ಸೇಫ್ಟಿ ಮತ್ತು ಕಡಿಮೆ ವೊಲಟಾಲಿಟಿಯನ್ನು ಬೇಕಾಗಿರುವ ಇನ್ವೆಸ್ಟರ್ಸ್ಗಳಿಗೆ ಸೂಕ್ತವಾದದ್ದೇ large cap mutual fund category. ಇಲ್ಲಿ ರಿಟರ್ನ್ ಸ್ವಲ್ಪ ಕಡಿಮೆ ಇದ್ದರೂ ಕೂಡ ಸೇಫ್ಟಿ ಹೆಚ್ಚಾಗಿಯೇ ಇರುತ್ತದೆ. ನಿಯಮಗಳ ಪ್ರಕಾರ ಲಾರ್ಜ್ ಕ್ಯಾಪ್ ಮ್ಯೂಚುವಲ್ ಫಂಡ್ಗಳು ಮಿನಿಮಮ್ ಎಂಬತ್ತು ಪರ್ಸೆಂಟ್ ಹಣವನ್ನು ಭಾರತದ ಲಾರ್ಜ್ ಕ್ಯಾಪ್ ಸ್ಟಾಕುಗಳಲ್ಲೇ ಇನ್ವೆಸ್ಟ್ ಮಾಡಬೇಕು. ಇನ್ನು ಲಾರ್ಜ್ ಕ್ಯಾಪ್ ಸ್ಟಾಕ್ ಅಂದರೆ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಪ್ರಕಾರವಾಗಿ ಟಾಪ್ ಹಂಡ್ರೆಡ್ ಕಂಪನಿಗಳು ಎಂದರ್ಥ. ಅಂದರೆ ಸರಳ ಭಾಷೆಯಲ್ಲಿ ಹೇಳಬೇಕಾದರೆ ಭಾರತದ ದೊಡ್ಡ ನೂರು ಕಂಪನಿಗಳಲ್ಲಿಯೇ ಇನ್ವೆಸ್ಟ್ ಮಾಡಬೇಕು. ಇನ್ನುಳಿದ ಇಪ್ಪತ್ತು ಪರ್ಸೆಂಟ್ ಹಣವನ್ನು ಬೇರೆ ಸ್ಟಾಕ್ ಅಲ್ಲದೆ ಇತರ ಯಾವುದೇ ಫೈನಾನ್ಷಿಯಲ್ ಅಸೆಟ್ನಲ್ಲಿ ಇನ್ವೆಸ್ಟ್ ಮಾಡುವ ಅವಕಾಶವನ್ನು ಹೊಂದಿರುತ್ತದೆ. ಮೊದಲಿಗೆ ನಾವು ಟಾಪ್ ಹಂಡ್ರೆಡ್ ಕಂಪನಿಗಳು ಹೇಗೆ ಸೆಲೆಕ್ಟ್ ಆಗುತ್ತದೆ ಅನ್ನೋದನ್ನ ನೋಡೋಣ. ಇದಕ್ಕೆ ಮುಖ್ಯವಾಗಿ ಗಮನಿಸಬೇಕಾದದ್ದೇ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಅಥವಾ ಮಾರ್ಕೆಟ್ ಕ್ಯಾಪ್. ಅಂದರೆ ಒಂದು ಷೇರಿನ ಬೆಲೆಯನ್ನು ಒಟ್ಟು ಲಭ್ಯವಿರುವ ಎಲ್ಲ ಷೇರುಗಳ ಜೊತೆ ಗುಣಿಸಿದಾಗ ಬರುವುದೇ ಮಾರ್ಕೆಟ್ ಕ್ಯಾಪ್. ಸದ್ಯ ನೀವು ಸ್ಕ್ರೀನ್ ಮೇಲೆ ನೋಡುತ್ತಿರುವುದು ಈಗ ಇರುವ ಲಾರ್ಜ್ ಕ್ಯಾಪ್ ಹಂಡ್ರೆಡ್ ಸ್ಟಾಕುಗಳು. ಇವು ಕಾಲಕ್ಕೆ ತಕ್ಕಂತೆ ಬದಲಾಗುತ್ತಿರುತ್ತದೆ. ಯಾಕಂದರೆ ಇಲ್ಲಿ ಟಾಪ್ ಹಂಡ್ರೆಡ್ ಕಂಪನಿ ಬರಬೇಕು. ಒಂದು ವೇಳೆ ನೂರ ಒಂದನೆಯ ಕಂಪನಿ ತನ್ನ ಷೇರು ಬೆಲೆಯನ್ನು ಹೆಚ್ಚಿಸಿಕೊಂಡು ಮುಂದೆ ಬಂದರೆ ಆಗ ಅದು ಕೂಡ ಪಟ್ಟಿಯೊಳಗೆ ಸೇರಿ ನೂರನೇ ಕಂಪನಿ ಪಟ್ಟಿಯಿಂದ ಔಟ್ ಆಗುತ್ತದೆ. ಈ ಲಾರ್ಜ್ ಕ್ಯಾಪ್ ಮ್ಯೂಚುವಲ್ ಫಂಡ್ನ ಬದಲು ಹಲವು ಜನರು ಸೂಚಿಸುವುದು ಇಂಡೆಕ್ಸ್ ಫಂಡ್ಗಳನ್ನು. ಷೇರು ಮಾರುಕಟ್ಟೆಯ ಬಗ್ಗೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುವ ಎರಡು ಪದವೇ ನಿಫ್ಟಿ ಮತ್ತು ಸೆನ್ಸೆಕ್ಸ್. ನಿಫ್ಟಿ ಅಥವಾ ನಿಫ್ಟಿ ಫಿಫ್ಟಿ, ಸೆನ್ಸೆಕ್ಸ್ ಅಥವಾ ಸೆನ್ಸೆಕ್ಸ್ ತರ್ಟಿ. ಅಂದರೆ ದೇಶದ ಟಾಪ್ ಐವತ್ತು ಮತ್ತು ಮೂವತ್ತು ಕಂಪನಿ ಎಂದು ಸುಲಭವಾಗಿ ಸರಳೀಕರಿಸಬಹುದು. ಆದರೆ ಒಂದು ಕಂಪನಿ ನಿಫ್ಟಿ ಫಿಫ್ಟಿ ಮತ್ತು ಸೆನ್ಸೆಕ್ಸ್ ತರ್ಟಿಯಲ್ಲಿ ಸ್ಥಾನ ಪಡೆಯಲು ಹಲವು ರೀತಿಯ ಮಾನದಂಡಗಳಲ್ಲಿ ಪಾಸಾಗಬೇಕಾಗುತ್ತದೆ. ಅವುಗಳಲ್ಲಿ ಪ್ರಮುಖವಾಗಿ ಮಾರ್ಕೆಟ್ ಕ್ಯಾಪ್, ಲಿಕ್ವಿಡಿಟಿ ಅಂದರೆ ಇಲ್ಲಿ ಷೇರನ್ನು ಎಷ್ಟು ಸುಲಭವಾಗಿ ಕೊಳ್ಳಲು ಮತ್ತು ಮಾರಲು ಅವಕಾಶವಿದೆ ಎಂದರ್ಥ. ಫ್ರೀ ಫ್ಲೋಟ್ ಅಂದರೆ ಪ್ರಮೋಟರ್, ಎಫ್ಐಐ ಮತ್ತು ಡಿಐಐಗಳಲ್ಲದೆ ಇನ್ನೆಷ್ಟು ಸಂಖ್ಯೆಯ ಷೇರುಗಳು ಮಾರ್ಕೆಟ್ನಲ್ಲಿ ಲಭ್ಯವಿದೆ ಎಂದರ್ಥ. ನೀವು ಕೂಡ ಗಮನಿಸಿರಬಹುದು, ಕೆಲವು ಷೇರುಗಳನ್ನು ಕೊಂಡುಕೊಳ್ಳಲು ಮಾರ್ಕೆಟ್ನಲ್ಲಿ ಅವುಗಳು ಲಭ್ಯವೇ ಇರುವುದಿಲ್ಲ. ಅಂತಹ ಕಂಪನಿಗಳಿಗೆ ಇಲ್ಲಿ ಅವಕಾಶವಿಲ್ಲ.
ಅದರ ಜೊತೆ ಆ ಕಂಪನಿಗಳು ಭಾರತದಲ್ಲಿಯೇ ರಿಜಿಸ್ಟ್ರೇಷನ್ ಹೊಂದಿರಬೇಕು ಮತ್ತು ಭಾರತದ ಟ್ಯಾಕ್ಸ್ ಸಿಸ್ಟಮ್ಗೆ ಒಳಪಟ್ಟಿರಬೇಕು. ಇಂತಹ ಕಂಪನಿಗಳನ್ನು ಸೆಲೆಕ್ಟ್ ಮಾಡಿ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ನಿಫ್ಟಿ ಫಿಫ್ಟಿಯನ್ನು ಮತ್ತು ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಸೆನ್ಸೆಕ್ಸ್ ತರ್ಟಿಯನ್ನು ಮೇಂಟೈನ್ ಮಾಡುತ್ತದೆ. ಸಾಮಾನ್ಯವಾಗಿ ಪ್ರತಿ ವರ್ಷ ಜೂನ್ ಮತ್ತು ಡಿಸೆಂಬರ್ನಲ್ಲಿ ಇವುಗಳ ರೀಬ್ಯಾಲೆನ್ಸ್ ಅಥವಾ ಬದಲಾವಣೆಯ ಪ್ರಕ್ರಿಯೆಯು ಕೂಡ ನಡೆಯುತ್ತದೆ ಮತ್ತು ಪ್ರತಿ ಕಂಪನಿಗೂ ಕೂಡ ಅವುಗಳ ಸಾಮರ್ಥ್ಯದ ಮೇಲೆ ಹೆಚ್ಚಿನ ಮತ್ತು ಕಡಿಮೆಯ ವೇಟೇಜ್ ಅನ್ನು ಕೂಡ ನೀಡಲಾಗುತ್ತದೆ. ಈಗ ಲಾರ್ಜ್ ಕ್ಯಾಪ್ ಮತ್ತು ಇಂಡೆಕ್ಸ್ ಫಂಡ್ಗಳ ಆವರೇಜ್ ಅಥವಾ ಸರಾಸರಿಯನ್ನು ಕಂಪೇರ್ ಮಾಡೋದಾದರೆ, ಕಳೆದ ಆರು ತಿಂಗಳಲ್ಲಿ ಇಂಡೆಕ್ಸ್ ಫಂಡ್ ಲಾರ್ಜ್ ಕ್ಯಾಪ್ ಫಂಡ್ಗಿಂತ ಚೆನ್ನಾಗಿಯೇ ಪರ್ಫಾರ್ಮ್ ಮಾಡಿದೆ. ಆದರೆ ಕಳೆದ ಐದು ಅಥವಾ ಏಳು ವರ್ಷಗಳ ಟೈಮ್ ಪೀರಿಯಡ್ನಲ್ಲಿ ನೋಡೋದಾದರೆ ಹೆಚ್ಚಿನ ವ್ಯತ್ಯಾಸವೇನೂ ಇಲ್ಲ. ಅಂದರೆ ಇದರರ್ಥ ಲಾಂಗ್ ಟರ್ಮ್ನಲ್ಲಿ ಹೆಚ್ಚಿನ ವ್ಯತ್ಯಾಸವೇನೂ ಇಲ್ಲ ಅನ್ನೋದು. ಇವಿಷ್ಟು ಒಂದು ಕಡೆಯಾದರೆ ಇನ್ನೊಂದು ಎಕ್ಸ್ಪೆನ್ಸ್ ರೇಷಿಯೋ. ಇದು ಮ್ಯೂಚುವಲ್ ಫಂಡ್ ವಿಧಿಸುವ ಶುಲ್ಕ. ಒಂದು ಸಾಮಾನ್ಯ index fund zero point zero five ಪರ್ಸೆಂಟ್ನಿಂದ zero point two ಪರ್ಸೆಂಟ್ನವರೆಗೆ ವಿಧಿಸಿದರೆ, ಲಾರ್ಜ್ ಕ್ಯಾಪ್ ಮ್ಯೂಚುವಲ್ ಫಂಡ್ಗಳು ಸಾಮಾನ್ಯವಾಗಿ ಝೀರೋ ಪಾಯಿಂಟ್ ಸಿಕ್ಸ್ನಿಂದ ಒನ್ ಪಾಯಿಂಟ್ ಟೂ ಪರ್ಸೆಂಟ್ನವರೆಗೆ ಶುಲ್ಕವನ್ನು ವಿಧಿಸುತ್ತದೆ. ನೀವು ಹೇಳಬಹುದು, ಕೇವಲ ಲಾರ್ಜ್ ಕ್ಯಾಪ್ ಮ್ಯೂಚುವಲ್ ಫಂಡ್ನ ಆವರೇಜ್ ರಿಟರ್ನ್ ಮಾತ್ರ ಇಂಡೆಕ್ಸ್ಗೆ ಹತ್ತಿರವಿದೆ ಎಂದು, ಹಾಗಾದರೆ ನಾವು ಬೆಸ್ಟ್ ಮ್ಯೂಚುವಲ್ ಫಂಡ್ಗಳಲ್ಲಿ ಇನ್ವೆಸ್ಟ್ ಮಾಡುತ್ತೀವಿ ಅಂತ. ಆದರೆ ಅಲ್ಲೂ ಕೂಡ ಇದೇ ಕತೆ. ಸದ್ಯ ಭಾರತದಲ್ಲಿ ಸುಮಾರು ಮೂವತ್ತಕ್ಕೂ ಹೆಚ್ಚಿನ ಲಾರ್ಜ್ ಕ್ಯಾಪ್ ಮ್ಯೂಚುವಲ್ ಫಂಡ್ಗಳಿವೆ. ಮೂರು ವರ್ಷದ ಅವಧಿಯಲ್ಲಿ ನೋಡೋದಾದರೆ ಕೇವಲ ಈ ಏಳು ಫಂಡ್ಗಳು ಮಾತ್ರ ಇಂಡೆಕ್ಸ್ ಫಂಡ್ ಅನ್ನು ಬೀಟ್ ಮಾಡಿವೆ. ಇನ್ನು ಅದರಲ್ಲೂ ಕೇವಲ ಒಂದು ಫಂಡ್ ಮಾತ್ರ ಮೂರು ಪರ್ಸೆಂಟ್ಗೂ ಹೆಚ್ಚಿನ ರಿಟರ್ನ್ ಪಡೆದಿದೆ. ಅದೇ Nippon large cap mutual fund. ಇನ್ನು ಐದು ವರ್ಷದ ಪೀರಿಯಡ್ನಲ್ಲಿ ನೋಡೋದಾದರೆ ಹದಿನೈದು ಫಂಡ್ಗಳು ಇಂಡೆಕ್ಸ್ ಫಂಡ್ಗಿಂತ ಉತ್ತಮ ಪ್ರದರ್ಶನವನ್ನು ನೀಡಿದೆ. ಆದರೆ ಅಲ್ಲೂ ಕೂಡ ನಿಪ್ಪಾನ್ ಮ್ಯೂಚುವಲ್ ಫಂಡ್ ಮಾತ್ರ ಮೂರು ಪರ್ಸೆಂಟ್ಗೂ ಹೆಚ್ಚಿನ ಪ್ರದರ್ಶನವನ್ನು ನೀಡಿದೆ. ಇನ್ನು ಗಮನಿಸಬೇಕಾದ ಅಂಶ ಎಂದರೆ ಅದರಲ್ಲಿ ಆರು ಫಂಡ್ಗಳ ಹೆಚ್ಚುವರಿ ಪ್ರದರ್ಶನ ಒಂದು ಪರ್ಸೆಂಟ್ ಅನ್ನು ಕೂಡ ಮೀರಿಲ್ಲ. ಇನ್ನು ಏಳು ವರ್ಷದ ಲೆಕ್ಕಾಚಾರದಲ್ಲಿ ನೋಡೋದಾದರೆ ಹದಿನಾರು ಫಂಡ್ಗಳು ಇಂಡೆಕ್ಸ್ ಅನ್ನು ಮೀರಿದ್ದು, ಕೇವಲ ಕೆನರಾ ರೊಬೆಕೋ ಲಾರ್ಜ್ ಕ್ಯಾಪ್ ಫಂಡ್ ಮಾತ್ರ ಮೂರು ಪರ್ಸೆಂಟ್ಗೂ ಹೆಚ್ಚಿನ ರಿಟರ್ನ್ ಅನ್ನು ಪಡೆದಿದೆ. ಅಲ್ಲಿಗೆ ಇರುವ ಸುಮಾರು ಮೂವತ್ತು ಫಂಡ್ಗಳ ಪೈಕಿ ಕೇವಲ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಫಂಡ್ಗಳು ಮಾತ್ರ ಇಂಡೆಕ್ಸ್ ಅನ್ನು ಮೀರಿದೆ. ಆದರೆ ಅವುಗಳಲ್ಲಿ ಬಹುತೇಕ ಕೇವಲ ಒಂದೆರಡು ಪರ್ಸೆಂಟ್ಗಳ ವ್ಯತ್ಯಾಸವಷ್ಟೇ. ಲಾಂಗ್ ಟರ್ಮ್ಗಳಲ್ಲಿ ಆ ಮ್ಯೂಚುವಲ್ ಫಂಡ್ ಅಥವಾ ಆ ಮ್ಯೂಚುವಲ್ ಫಂಡ್ ಹೌಸ್ಗಳು ಮಾಡುವ ಒಂದು ಸಣ್ಣ ತಪ್ಪು ಕೂಡ ಅವುಗಳ ರಿಟರ್ನ್ಸ್ ಅನ್ನು ಹಾಳು ಮಾಡುತ್ತದೆ. ಒಂದು ವೇಳೆ ನೀವು ಲಾರ್ಜ್ ಕ್ಯಾಪ್ ಮ್ಯೂಚುವಲ್ ಫಂಡ್ ಅನ್ನು ಖರೀದಿಸಲೇಬೇಕು ಎಂದರೆ ನೀವು ಕೊನೆಯ ಐದೇಳು ವರ್ಷದ ಪರ್ಫಾರ್ಮೆನ್ಸ್ನ ಮೇಲೆ Nippon India large cap fund ಮತ್ತು ಕೆನರಾ ರೊಬೆಕೋ ಬ್ಲೂ ಚಿಪ್ ಈಕ್ವಿಟಿ ಫಂಡ್ ಅನ್ನು ಗಮನಿಸಬಹುದು. ಅದರ ಜೊತೆ ಎಯುಎಂ ಲೆಕ್ಕಾಚಾರದಲ್ಲಿ, ಅಂದರೆ ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟ್, ಫಂಡ್ನ ಬಳಿ ಇರುವ ಒಟ್ಟಾರೆ ಹಣದ ಲೆಕ್ಕದಲ್ಲಿ ನೋಡೋದಾದರೆ S B I Blue Chip Fund, I C I C I Prudential Blue Chip Fund, H D F C Top Hundred ಫಂಡ್ಗಳನ್ನು ನೀವು ಕನ್ಸಿಡರ್ ಮಾಡಬಹುದು. ಇನ್ನು ಮನಿ ಕಂಟ್ರೋಲ್ನ ಮ್ಯೂಚುವಲ್ ಫಂಡ್ನ ಸಲಹೆಯಲ್ಲಿ ಎಸ್ಐಪಿ ಆಧಾರದಲ್ಲಿ ಕೆನರಾ ರೊಬೆಕೋ Blue Chip Equity Fund, H D F C Top Hundred Fund, Mirae Asset Large Cap Fund ಅನ್ನು ನೀವು ಆಯ್ಕೆ ಮಾಡಬಹುದು. ನಾನು ಯಾವುದೇ ಸೆಬಿ ರಿಜಿಸ್ಟರ್ಡ್ ಸಲಹೆಗಾರನಲ್ಲ. ಈ ಎಲ್ಲ ಮಾಹಿತಿಯನ್ನು ಕೇವಲ ಎಜುಕೇಷನ್ ಪರ್ಪಸ್ಗೆ ಬಳಸಿ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯವಷ್ಟೇ. ಅಲ್ಲಿಗೆ ಲಾರ್ಜ್ ಕ್ಯಾಪ್ ಕ್ಯಾಟಗರಿಯಲ್ಲಿ ಇನ್ವೆಸ್ಟ್ ಮಾಡುವವರಿಗೆ ನನ್ನ ಪ್ರಕಾರದ ಉತ್ತಮ ಆಯ್ಕೆಗಳು ಹೀಗಿವೆ: Nippon India Large Cap Fund, Canara Robeco Blue Chip Equity Fund, H D F C Top Hundred Fund. ಇನ್ನು ಪರವಾಗಿಲ್ಲ, ನಾವು ಇಂಡೆಕ್ಸ್ ಫಂಡ್ನಲ್ಲೇ ಇನ್ವೆಸ್ಟ್ ಮಾಡುತ್ತೀವಿ ಎನ್ನುವವರಿಗೆ ಮೂರು ಆಪ್ಷನ್ಗಳು ನಿಮ್ಮ ಮುಂದಿದೆ. ಅವುಗಳು Nifty Fifty Index, Nifty Hundred Index ಮತ್ತು ಸೆನ್ಸೆಕ್ಸ್ ತರ್ಟಿ ಇಂಡೆಕ್ಸ್. ಅವುಗಳ ಪೈಕಿ ಲಾಂಗ್ ಟರ್ಮ್ ಅವಧಿಯಲ್ಲಿ ನಿಫ್ಟಿ ಫಿಫ್ಟಿ ಮತ್ತು Sensex thirty compare to Nifty Hundred ಸ್ವಲ್ಪ ಉತ್ತಮವಾಗಿ ಪ್ರದರ್ಶನವನ್ನು ನೀಡಿದೆ. ಇನ್ನು ನಿಫ್ಟಿ ಫಿಫ್ಟಿ ಮತ್ತು ಸೆನ್ಸೆಕ್ಸ್ ತರ್ಟಿಗಳು ಆಲ್ಮೋಸ್ಟ್ ಒಂದೇ ರೀತಿಯ ಪ್ರದರ್ಶನವನ್ನು ತೋರಿದೆ. ಆದ್ದರಿಂದ ಒಂದು ವೇಳೆ ನೀವು ಈಗಾಗಲೇ ಇನ್ವೆಸ್ಟ್ ಮಾಡುತ್ತಿದ್ದರೆ ಅಥವಾ ಎಸ್ ಐ ಪಿ ಮಾಡುತ್ತಿದ್ದರೆ ಅದನ್ನೇ ಮುಂದುವರಿಸಬಹುದು. ಇಲ್ಲದಿದ್ದಲ್ಲಿ ನಿಫ್ಟಿ ಫಿಫ್ಟಿ ಇಂಡೆಕ್ಸ್ ಮಾರ್ಜಿನಲಿ ಉತ್ತಮ ಪ್ರದರ್ಶನವನ್ನು ತೋರಿದ್ದು, ಅಂದರೆ ಆಲ್ಮೋಸ್ಟ್ ಜೀರೋ ಪಾಯಿಂಟ್ ಒನ್ ಅಥವಾ ಜೀರೋ ಪಾಯಿಂಟ್ ಟೂರ ವ್ಯತ್ಯಾಸವಿದೆ. ಅದು ಕೂಡ ನೀವು ಬೇರೆ ಬೇರೆ ಡೇಟ್ ತೆಗೆದು ಕಂಪ್ಯಾರಿಸನ್ ಮಾಡಿದರೆ ಕೆಲವೊಮ್ಮೆ ಸೆನ್ಸೆಕ್ಸ್ ತರ್ಟಿಯು ಕೂಡ ಉತ್ತಮವಾದ ಪ್ರದರ್ಶನವನ್ನೇ ತೋರಿದೆ. ಹಾಗಾಗಿ ನಾನು ವೈಯಕ್ತಿಕವಾಗಿ ನಿಫ್ಟಿ ಫಿಫ್ಟಿ ಮತ್ತು ಸೆನ್ಸೆಕ್ಸ್ ತರ್ಟಿಯ ಫಂಡ್ಗಳನ್ನು ಸೂಚಿಸುತ್ತೇನೆ. ಇನ್ನು ಇಂಡೆಕ್ಸ್ ಫಂಡ್ನಲ್ಲಿ ಮುಖ್ಯವಾಗಿ ಎಕ್ಸ್ಪೆನ್ಸ್ ರೇಷಿಯೋ ಮತ್ತು ಟ್ರ್ಯಾಕಿಂಗ್ ಎರರ್ ಅನ್ನು ನೀವು ಗಮನಿಸಬೇಕಾಗುತ್ತದೆ. ಎಕ್ಸ್ಪೆನ್ಸ್ ರೇಷಿಯೋ ಎಂದರೆ ಇಲ್ಲಿ ಮ್ಯೂಚುವಲ್ ಫಂಡ್ ಹೌಸ್ ಆ ಫಂಡ್ ಅನ್ನು ನಿರ್ವಹಿಸಲು ವಿಧಿಸುವ ಶುಲ್ಕವೆಂದೇ ಲೆಕ್ಕ. ಮೇಲೆ ಹೇಳಿದಂತೆ ಇಂಡೆಕ್ಸ್ ಫಂಡ್ನ ವಿಚಾರದಲ್ಲಿ ಇದು ಸಾಮಾನ್ಯವಾಗಿ ಜೀರೋ ಪಾಯಿಂಟ್ ಜೀರೋ ಫೈವ್ ಪರ್ಸೆಂಟ್ನಿಂದ ಜೀರೋ ಪಾಯಿಂಟ್ ಟೂ ಪರ್ಸೆಂಟ್ನವರೆಗೆ ಇರುತ್ತದೆ. ಇನ್ನು ಟ್ರ್ಯಾಕಿಂಗ್ ಎರರ್ ನೋಡೋದಾದ್ರೆ, ನಾವು ಮೊದಲು ನೋಡಿದ ಹಾಗೆ ಇಂಡೆಕ್ಸ್ನಲ್ಲಿ ಸಂದರ್ಭಕ್ಕೆ ತಕ್ಕಂತೆ ಬದಲಾವಣೆ ಆಗುತ್ತಿರುತ್ತದೆ. ಅದನ್ನು ಎಷ್ಟು ಬೇಗ ನಿಮ್ಮ ಫಂಡ್ ಹೌಸ್ ಚೇಂಜ್ ಮಾಡಿಕೊಳ್ಳುತ್ತದೆ ಎಂದು ತೋರಿಸುವುದೇ ಈ ಟ್ರ್ಯಾಕಿಂಗ್ ಎರರ್. ಟ್ರ್ಯಾಕಿಂಗ್ ಎರರ್ ಕಡಿಮೆ ಇದ್ದಷ್ಟು ನಿಮ್ಮ ಫಂಡ್ ಹೌಸ್ ಬಹಳ ಬೇಗವಾಗಿ ಆ ಚೇಂಜಸ್ಗಳನ್ನು ಮಾಡಿಕೊಂಡು ಎಫಿಷಿಯೆಂಟ್ ಆಗಿ ಕೆಲಸವನ್ನು ನಿರ್ವಹಿಸುತ್ತಿದೆ ಎಂದರ್ಥ. ಇವೆರಡು ಅಂಶಗಳನ್ನು ಕೇಂದ್ರೀಕರಿಸಿಕೊಂಡು ನೋಡೋದಾದರೆ, ಪ್ರಮುಖವಾಗಿ I C I C I Prudential Nifty Fifty Fund, U T I Nifty Fifty Fund ಮತ್ತು H D F C B S E Sensex Index ಫಂಡ್ಗಳನ್ನು ನಾನು ಸೂಚಿಸುತ್ತೇನೆ. ಒಟ್ಟಾರೆ ಲಾರ್ಜ್ ಕ್ಯಾಪ್ ಫಂಡ್ಗಿಂತ ಇಂಡೆಕ್ಸ್ ಫಂಡ್ ಕಡಿಮೆ ರಿಸ್ಕಿನ ಲೋ ವೊಲಟಾಲಿಟಿಯ ಮ್ಯೂಚುವಲ್ ಫಂಡ್ ಆಗಿದೆ. ಇನ್ನು ಲಾರ್ಜ್ ಕ್ಯಾಪ್ ಮತ್ತು ಇಂಡೆಕ್ಸ್ ಫಂಡ್ಗಳನ್ನು ಕಂಪೇರ್ ಮಾಡೋದಾದರೆ, ಇಂಡೆಕ್ಸ್ ಫಂಡ್ ಕಡಿಮೆ ರಿಸ್ಕಿನ ಲೋ ವೊಲಟಾಲಿಟಿಯ ಮ್ಯೂಚುವಲ್ ಫಂಡ್ ಎಂದೇ ಲೆಕ್ಕ ಹಾಕಬೇಕಾಗುತ್ತದೆ. ಆದರೆ ಲಾರ್ಜ್ ಕ್ಯಾಪ್ನಲ್ಲಿ ಹೆಚ್ಚಿನ ವೊಲಟಾಲಿಟಿ ಇದ್ದರೂ ಕೂಡ ಹೆಚ್ಚಿನ ರಿಟರ್ನ್ ಪಡೆಯುವುದು ಕೂಡ ಕಷ್ಟ ಎಂಬುದು ಮಾತ್ರ ಸತ್ಯ. ಟಿಪ್ ಆಫ್ the video: ಮ್ಯೂಚುವಲ್ ಫಂಡ್ ಖರೀದಿಸುವಾಗ ಯಾವಾಗಲೂ ಗಮನ ಕೊಡಬೇಕಾದ ಒಂದು ಪ್ಯಾರಾಮೀಟರೇ ಎಕ್ಸಿಟ್ ಲೋಡ್. ಅಂದರೆ ಒಂದು ನಿರ್ದಿಷ್ಟ ಅವಧಿಯ ಒಳಗೆ ಮ್ಯೂಚುವಲ್ ಫಂಡ್ ಅನ್ನು ಮಾರಿದರೆ ನಿಮಗೆ ವಿಧಿಸುವ ದಂಡ ಎಂದರ್ಥ. ಸಾಮಾನ್ಯವಾಗಿ ಇದು ನಿಮ್ಮ ಒಟ್ಟಾರೆ ಹಣದ ಜೀರೋ ಪಾಯಿಂಟ್ ಜೀರೋ ಫೈವ್ ಪರ್ಸೆಂಟ್ನಿಂದ ಟೂ ಪರ್ಸೆಂಟ್ನವರೆಗೂ ಕೂಡ ಇರುತ್ತದೆ ಮತ್ತು ಇವುಗಳ ಅವಧಿಯು ಕೂಡ ಡಿಫ್ರೆಂಟ್ ಆಗಿಯೇ ಇರುತ್ತದೆ. ಸಾಮಾನ್ಯವಾಗಿ ಲಿಕ್ವಿಡ್ ಫಂಡ್ನಲ್ಲಿ ಏಳು ದಿನದವರೆಗೆ ಮಾತ್ರ ಎಕ್ಸಿಟ್ ಲೋಡ್ ವಿಧಿಸುತ್ತಿದ್ದರೆ ಕೆಲವು ಫಂಡ್ಗಳಲ್ಲಿ ಇದು ಒಂದರಿಂದ ಎರಡು ವರ್ಷದವರೆಗೂ ಕೂಡ ಇರುತ್ತದೆ. ಕೇವಲ ಒಂದೆರಡು ಪರ್ಸೆಂಟ್ ಅಧಿಕ ರಿಟರ್ನ್ ಪಡೆಯುವ ಆಸೆಯಿಂದ ಮ್ಯೂಚುವಲ್ ಫಂಡ್ಗಳನ್ನು ಮಾರಿ ಅಥವಾ ಖರೀದಿಸುವಾಗ ಎಚ್ಚರ. ಇದರೊಂದಿಗೆ ಲಾರ್ಜ್ ಕ್ಯಾಪ್ ಮ್ಯೂಚುವಲ್ ಫಂಡ್ ಕುರಿತ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.